ವಿಡಿಯೋ ಮಾಡಿ ಒಂಚೂರು ನೋಡಿ.
ಸೊಂಟದ ನೀರಲ್ಲಿ ಕಾಸಕ್ಕಿ ಕುಯ್ತಾ ಇದ್ದೀವಿ.
ಇಡೀ ಗುಡಿಕೆರೆ ಗ್ರಾಮದಲ್ಲಿ, ಗುಡಿಕೆರೆ ಒಂದು
ನಿಮಗೆ ಕಣ್ಕಾಣಲ್ವಾ?
ಇವೆಲ್ಲ ಏನು ತಿಳಿದೆ
ಗದ್ದೆಬೈಲಲ್ಲಿ
ಇದು ಸರ್ವೆ ನಂಬರ್ ಅಲ್ಲ
ಮಾತಾಡಕ್ ಹೋಗ್ಬಾರ್ದು ಸರ್.
ಇಲ್ಲ ಇಲ್ಲ, ತಿಳಿಯದ ಮಾತಂತಲ್ಲ ನಾನು ಹೇಳಿರೋದು, ತಿಳಿಯದ
ಅನ್ನೋದು ಬಿಡ್ರಿ ಮೊಬೈಲ.
ತಿಳಿದೆ ಮಾತಲ್ಲ. ಇಲ್ಲಿ ಯಾಕೆ ಆ ಮತ್ತೆ ನಮ್ಗೆ ಯಾಕೆ ನೀವು ರಾಜಕಾರಣ ತರಬೇಡಿ ಅಂತ ಹೇಳ್ತೀರಾ?
ಮಾತಲ್ಲ, ಜನರಲಿ ಆ ತರ ಇರುತ್ತೆ ಅಂತ. ಇಲ್ಲಿ ಅಲ್ಲ,
ಇಲ್ಲೇನೋ ಒಂದ್ ಹೇಳ್ತೀರಾ, ಕೇಳಿಸ್ತಾ? ಮಾತಾಡಬಾರ್ದು ಆತರ.
ನಾನು ನಾನು ಇದನ್ನೇ ಹೇಳೋದು, ನಾವು ಏನ್ ಹೇಳಿದ್ರು ಇದು ಹೊಸ ಇದಾಗತ್ತೆ, ಪ್ರೀಮೆಚೂರ್ ಅದು,
ಹುಲ್ಲೇನ್ ಮಾಡೋಣ? ನಮ್ ಗುಣ್ಣಕ್ ರಾಗಿ ಏನ್ ಮಾಡೋಣ ನಾವು?
ನೀವು ಹೇಳಿದ್ದು ನೀವು ಹೇಳಿದ ಮಾತು ತಪ್ಪು
ನೀವು
ಪ್ರೀಮೆಚೂರ್
ಸರ್, ನೀವು ಹೇಳಿದ್ದು ತಪ್ಪು ಮಾತು
ನೀವು ಮಾತಾಡಿದ ಮಾತು ತಪ್ಪು ಸರ್ ಅದು.
ಜನರಲಿ.
ತಪ್ಪು.
ಜನರಲ್ ನಾನು ಇಲ್ಲಿ
ಜನರಲ್ಲಿ
ನೀವು ಮಾತಾಡಿದ
ಹೇಳ್ತಾ ಇಲ್ಲ, ಇಲ್ಲಿ ಹೇಳ್ತಾ ಇಲ್ಲ,
ಜನರಲ್ಲಿ ಅಂತ ಹೇಳ್ಬಾರ್ದು,
ಮಾತು ನೀವು ಮಾತಾಡಿದ ಮಾತು ತಪ್ಪು.
ನಾನು ಇಲ್ಲಿಗೆ ಹೇಳ್ತಾ ಇಲ್ಲ,
ಜನರಲ್ಲಿ ಅಂತ ಹೇಳ್ಬಾರ್ದು. ನೀವು ಹೇಳಿದ
ಮತ್ತೆ
ನಂದೊಂದು ಪ್ರಶ್ನೆ ನಂದೊಂದು ಪ್ರಶ್ನೆ ಇರೋಣ ರಮೇಶಣ್ಣ,
ಮಾತು ತಪ್ಪು, ಅದು ವಾಪಸ್ ನೋಡಿದೀವು ನಾವು. ಏನ್ ಬಂದಿದ್ದೀವಿ ಅಲ್ಲಿಗೆ ನಿಮ್ಗೆ?
ಇರಿ ಸರ್, ಮಾತಾಡಿರಿ ಸರ್, ಮಾತಾಡಿರಿ ಒಂದ್ ನಿಮಿಷ.
ನಂದು ನಾನೊಂದು ಪ್ರಶ್ನೆ ಹಾಕ್ತೀನಿ.
ಯಾವತ್ತ ಅಳ್ತೀರಾ?
ಕೆರೆಯನ್ನ ಉತ್ಪನ್ನ ನಾವೇನಾದ್ರು ಒತ್ತುವರಿ ಮಾಡಿ ಬಂದಿದ್ದೀವಿ ನಿಮ್ಗೆ?
ನೀವ್ ಹೆಂಗ್ ಹೇಳ್ತಾ ಇದೀರಾ?
ಸರ್ವೆ ನಂಬರ್ ಭೂಮಿ ಇದು.
ಸರ್ವೆ ನಂಬರ್ ಅಲ್ಲ, ಕೆರೆ ಸಂಬಂಧಪಟ್ಟಿದಂತ ನೀವ್ ಹೆಂಗ್ ಹೇಳಿದ್ರಿ?
ನಾನು ಇಲ್ಲಿಗೆ ಹೇಳ್ತಾ ಇಲ್ಲ ರೀ, ನಾನು ಇಲ್ಲಿಗೆ ಹೇಳ್ತಾ ಇಲ್ಲ, ಇಲ್ಲಿಗೆ ಹೇಳ್ತಾ ಇಲ್ಲ, ಜನರಲಿ ಆ ತರ ಇರುತ್ತೆ ಅಂತ ಅಂದಿದ್ದು.
ಜನರಲ್ಲಿ ಆತರ ಅಲ್ಲ, ಆತರ ಇದೆ ಅಂತ ಹೇಳಿದ್ರಿ ನೀವು.
ನೀವೊಬ್ರು ಅಧಿಕಾರಿಯಾಗಿ
ದಿಶಾಂಕ್ ಯಾಕ್ರಿ ಅಪ್ಪು? ದಿಶಾಂಕ್ ಯಾಕೆ ಓಪನ್ ಮಾಡ್ತೀರಿ?
ಸರ್ ಸರ್ ಚೆಕ್ ಮಾಡೋಣ ಸರ್, ಬಂದ್ರೆ ಅದು ನಿಮ್ಮ ಇದಕ್ಕೆ ಸೇರುತ್ತೆ, ಅದು
ಸರ್ವೆ ನಂಬರ್ ಇಲ್ಲ.
ಚೆಕ್ ಮಾಡಿ ಸರ್, ದಿಶಾಂಕ್ ಓಪನ್ ಮಾಡಿ ತಗೊಳ್ಳಿ.
ನಮ್ಗೇನಿಲ್ಲ.
ಇಲ್ಲ ನಮ್ದೇ ತಗೊಳ್ಳಿ,
ಏನ್ರಿ ಸರ್ ನೀವು?
ಇಷ್ಟೆಲ್ಲ ಅನುಭವಿಸ್ತಾರೆ ರೈತರು ಏನಾಗ್ಬೇಕು?
ನಿಮ್ದು ಓಪನ್ ಆಗ್ತಿಲ್ವಾ?
ಆಯ್ತು ಬಿಡಿ, ಓಪನ್
ನಮ್ಮ ಹತ್ರನು ನಾವೇ
ಮತ್ತೆ
ಆಗ್ತಾ ಇಲ್ಲ.
ಇಟ್ಕೊಂಡಿದೀವಿ.
ಸುಮ್ನೆ ಅನ್ನೆಸರಿ ಇದು ಮಾಡಬಾರ್ದು. ನೋಡಿ, ನಾವಿಲ್ಲಿ ರೈತರ ಕಷ್ಟ, ಇಲ್ಲಿ ಏನ್ ವ್ಯವಸ್ಥೆ ಇದೆ ತೋರಿಸ್ತೀವಿ ಬನ್ನಿ.
ಹಾ, ಏನ್ ಬಂದ ಈಗ ನಾವು ನೀವು ಅಳತೆ ಮಾಡೋದಕ್ಕೆ ನಾವು ರಾಗಿ ಏನ್ ಮಾಡೋಣ, ದನ ಹೆಂಗ್ ಮಾಡೋಣ?
ನೋಡಿ, ಆ ಇಲ್ಲಿ ನೋಡಿ, ಇಲ್ಲಿ ಆ ಮುಸ್ಕಿನ ಜೋಳ, ಈ ಜೋಳ ಬೆಳೆದಿದ್ದಾರೆ. ನೀರ್ ನೋಡಿ ಹೆಂಗ್ ತುಂಬ್ಕೊಂಡಿದೆ.
ಅಲ್ಲಿ
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ
ಹ್ಮ್
ಒಂದ್ ಸಣ್ಣ
ಬನ್ನಿ, ಬನ್ನಿ ನೋಡಿ
ಸುಮ್ಮನೆ ಹೆಂಗ್ ಬೇಕು ಹಂಗಂಗೆ
ನೀರಲ್ಲಿ ಕೆನೆ ಕುಯ್ತಾ ಇದೀವಿ ಕಾಸಾಕಿ.
ನೋಡಿ
ಮಾತಾಡ್ತೀರಾ ನೀವೆಲ್ಲ.
ಎಲ್ಲ ನಿಂತ್ಕೊಂಡು ನೀವು ಕೆರೆ ಅಂದ್ರೆ ಕೆರೆ ನೀರ್ ಬರ್ತದೆ ಅಂತ ಕೇಳ್ತೀರಲ್ಲ, ಬಿಡ್ರಿ ಮೊಬೈಲ್.
ಏನೋ ಒಂದ್ ಇಲ್ಲಿ ಬಂದ್ರೆ ಕೆಲಸ ಏನೋ ಮಾಡ್ತಾರ, ಇನ್ನೊಂದೇನೋ ಏನೋ ಹುಟ್ಟಿಸ್ತಾ ಇದೀರಾ ನೀವೆಲ್ಲ ಹೆಂಗ್ ಬೇಕು ಹಂಗಂಗೆ.
ಸರ್ವ ನಂಬರ್ ಕೆರೆ ಅಂದ್ರೆ ಅದು ಗೊತ್ತಾಗಲ್ವ ಅವಾಗ?
ಬನ್ನಿ ಅಮ್ಮ, ನೀವು ಬನ್ನಿ.
ನೋಡಿ.
ಆ ಯಮ್ಮನ್ ತೋರಿಸ್ರಿ. ಯೋಗೇಶ್ ಆಗಿಲ್ವಾ?
ಆಯ್ತಾಯ್ತು.
ಅವ್ರು ತುಂಬಾನೇ ಈಗ ನಾವು ಇವ್ರು ಯಾವತ್ತೂ ಆಯ್ಕೆ ಮಾಡೋದಕ್ಕೆ ನಾವು ಜೀವನ
ರಾಜಕಾರಣಿಗಳು
ಸ್ವಲ್ಪ ತಾಳಪ್ಪ, ಹಿಂಗೇನು ಅವೆಲ್ಲ
ಮಾಡೋದಕ್ಕೆ ದನ ಕರ ಉಳ್ಕೊಳ್ಳೋದು ಹೆಂಗೆ?
ಏನ್ ಬೇಕು? ಓಟ್ ಬೇಕು. ರೈತರು ಜನಸಾಮಾನ್ಯರು ಓಟ್ ಬೇಕು. ಆದ್ರೆ ಇವ್ರ ಕಷ್ಟ ಸುಖ ಇವ್ರ ಸಮ ಇದ್ರಲ್ಲಿ ಭಾಗಿಯಾಗ್ಬೇಕು ಅನ್ನೋದು ಅವ್ರಿಗೆ ಅನ್ಸಲ್ಲ. ನೋಡಿ ಎಷ್ಟು ಬೆಳೆನ ಆಗಿದೆ, ನೀರ್ ನೋಡಿ ಇಲ್ಲಿ, ಇದು ಹುಲ್ಲು, ರಾಗಿ ಇದೆಲ್ಲ ವೇಸ್ಟು. ಯಾವ ಸ್ಥಿತಿಲಿದೆ ನೋಡಿ, ಝೂಮ್ ಮಾಡಿ ತೋರ್ಸರಿ. ಮಾಡ್ಬೋದು ಸುಮ್ಮನೆ ಹೇಳ್ತೀಯ. ಬನ್ನಿ ಅಮ್ಮ, ನಿಮ್ದು ಯಾವ ಊರು ನಿಮ್ದು?
ನಮ್ದು ಈ ಊರೇ ಕಣಪ್ಪ.
ಹಾ, ಹತ್ರ ಬನ್ನಿ, ಹತ್ರ ಬನ್ನಿ ಯೋಗೇಶ್.
ಉಣ್ಣಕ್ ರಾಗಿಲ್ಲ, ದನಿಗ್ ಹುಲ್ಲಿಲ್ಲ, ಸಣ್ಣ ನೀರಲ್ಲಿ ಈಗ ಬಾಚೆ ನೆನ್ಸ್ಕೊಂಡು ಕಾಸು ಹಾಕಿ ಕುಯ್ತಾ ಇದ್ದೀನಿ.
ಹಾ ಹಾ, ಏನು ರಾಗಿ ರಾಗಿ ತೆನೆ ಕುಯ್ತಾ ಇದೀರಾ?
ಏನಪ್ಪ ಜನ ಕುಯ್ತಾ ಇದ್ದೀನಿ.
ಹಾ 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 ಹಾ,
ಉಣ್ಣಕ್ ರಾಗಿ ಬೇಕಲ್ಲಪ್ಪ, ಹೊಟ್ಟೆ ಕೇಳ್ತದ.
ಬಿಡಿ, ಹೇಳ್ಬೇಡಿ ಹೇಳ್ಬೇಡಿ ಸುಮ್ಮನೆ.
ಹೋಗು.
ನೋಡಿ, ಈ ರೈತರು ಪಾಪ ಕಣ್ಣೀರ್ ಹಾಕ್ತಿದ್ದಾರೆ.
ಅವ್ರು ಬಂದ್ಬಿಟ್ಟು ಕೆರೆ ನೀರ್ ನಿಂತಿರೋದೆಲ್ಲ ಕೆರೆನೇ ಅನ್ಬಿಟ್ಟೆ ನಾವ್ ಏನ್ ಮಾಡ್ಬೇಕು?
ಇತ್ತಂತ ತೋರ್ಸಿ. ನಿಮ್ದು ಇದೆಯಾ ಜಮೀನಿಲ್ಲಿ? ಹಾ
ಇವ್ರು ಯಾವತ್ತ ಬಂದ್ ಅಳಿಬಾರ್ದು.
ಹಾ
ಅಲ್ಲೊಂದು ಇಪ್ಪತ್ತು ಗುಂಟೆ ಮುಳಿಕೊಂಡ್ಬಿಟ್ಟದ ಕಣಪ್ಪ, ಕುಯ್ಯಕ್ಕೆ ಆಯ್ತಾ ಇಲ್ಲ.
ಹಾ, ಕಣ್
ಅದು ಅನ್ನ ನಮ್ಗೆ
ಇವ್ರು ಯಾವತ್ತ ಹೊರ್ತುಂಬ್ದವ್ರು ಬಂದ್ ಅಳಿಯತಕ್ಕ ನಾವ್ ಏನ್ ಮಾಡೋಣ?
ನೋಡಿ, ರೈತರ ಪರಿಸ್ಥಿತಿ ಈ ತರ ಇದೆ, ಅಧಿಕಾರಿಗಳು ಉಡಾಫೆ ಉತ್ತರವನ್ನು ಕೊಡೋದಿಲ್ಲ.
ನೋಡಿ ಎಷ್ಟು ಹಾ ಇಷ್ಟೆಲ್ಲ ಕಷ್ಟ.
ಕಷ್ಟ ಬಿದ್ದು ಒಂದು ಒಂದು ಗಂಟೆಗೆ ಒಂದು ಗಂಟೆಗೆ ಒಂದು ಸಾವಿರ ಕೊಡ್ಬೇಕು ಉಳಕ್ಕೆ.
ಎಷ್ಟು ವನವಾಸ ಪಡ್ತಾ ಇದೀವಿ. ಒತ್ತಾಡಿಂದ ಸೊಂಟದ ನೀರಲ್ಲಿ ನಿಂತಿದ್ದೀನಿ.
ಹಾ,
ಕಳೆ ಕಿತ್ತಿ ಕಳೆ ಕಿತ್ತಿ ನಾಟಿ ಹಾಕೋಕೆ ನಮಗೆ ಏನು ತಿನ್ನಕ್ಕೆ ಅನ್ನಿಲ್ಲ ಏನಪ್ಪ.
ಹೂಳಕ್ಕೆ ಎಷ್ಟು, ಕಳೆ ಕೀಳಕ್ಕೆ ಎಷ್ಟು, ನಾವು ತೊಳೆಯಕ್ಕೆ ಎಷ್ಟು, ಎಷ್ಟು ಕೂಲಿ ಕಟ್ ಮಾಡ್ತಿದೀವಿ ನಾವು.
ನಾವು ಕೂಲಿ ಮಾಡೋಗಿದ್ದೀವ, ನಾವು ಕೂಲಿ ಮಾಡೋಗಿದ್ದೀವಲ್ಲಪ್ಪ. ಹೇಳು.
ಬಿಡಿ ಹೋಗ್ಲಿ, ಮಾಡಿಸ್ಕೊಡ್ತೀವಿ.
ನಮ್ ಜೀವನ ನಮ್.
ಹಾ.
ಮಾಡಿಸ್ಕೊಡ್ತೀವಿ.
ಎಲ್ಲ ನಿಂತ್ಕೊಂಡ್ಬಿಟ್ಟು ಕೆರೆ ನೀರು ಬಂದಿರೋದೆಲ್ಲ ಕೆರೆನೇ ಅಂದ್ರೆ ನಮ್ಮಕ್ಕೆ.
ಈಗ ಅದನ್ನ ಹೇಳ್ತಿದಾರೆ ತಾನೆ, ಕೆರೆ ನೀರ್ ಬಂದಿರೋ ಜಾಗವೆಲ್ಲ ಕೆರೆ ಕೆರೆ ಸಂಬಂಧಪಟ್ಟಿದ್ದೆ ಅಂತ ಹೇಳ್ತಿದ್ದಾರೆ. ಇವ್ನ ಎಷ್ಟು ಮಟ್ಟಿಗೆ ಅಧಿಕಾರಿ ಉಡಾಫೆ ಮಾತು ಹೇಳ್ತಾರೆ. ರೈತರಿಗೆ ಇಲ್ಲಿಗೆ ಸಮಸ್ಯೆ ಬಗೆಹರ್ಸಕ್ ಬಂದಿಲ್ಲ, ಏನೋ ಇನ್ನೊಂದು ಕ್ರಿಯೇಟ್ ಮಾಡಕ್ ಬಂದಿದ್ದಾರೆ. ಕೆರೆ ನೀರ್ ನಿಂತಿರೋದೆಲ್ಲ ಇದು ಸರ್ವೆ ನಂಬರ್ ಜಾಗ ಇವೆಲ್ಲ ಇವೆಲ್ಲ ಆಕ್ಚುಲಿ ಇದೆಲ್ಲ ಸರ್ವೆ ನಂಬರ್ ಜಾಗ ಅವರ ಹೆಸರಲ್ಲಿ ಬರ್ತಾ ಇದೆ.
ಪಾಣಿ ಕೊಡ್ತೀವಿ,
ಪಾಣಿ ಕೊಡ್ತೀವಿ ನೋಡಿ, ರೈತರು ಹೇಳ್ತಾರೆ ಪಾಣಿ ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲೇನೋ ಒಂದೇನೋ ಹುಟ್ಟಾಕ್ತಿದಾರೆ ಇವ್ ಅಧಿಕಾರಿ. ಏನ್ ಏನ್ ಅಧಿಕಾರಿ ಅಂದ್ರೆ
ಹೇಮಾವತಿ.
ಏನ್ ಮಾಡೋದು ನಾವೀಗ?
ಇವಾಗ ನಾವು ಕೂಲಿ ಮಾಡಂಗಿದ್ದೀನಪ್ಪ ಹೋಗಿ. ಅವ್ರು ಕೆರೆ ನೀರು ಬಿಡ್ಬೇಡ ಅಂತ ನಮ್ಗೇನು ಅಧಿಕಾರ ಇಲ್ಲ.
ಬನ್ನಿ
ಕುಯ್ಕೊಂಡಾಯ್ತು ಬಿಡ್ಬೋದಾಗಿತ್ತಲ್ಲಪ್ಪ.
ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ.
ಇನ್ನು ಒಂದ್ ಮಂತ್ ಕಲೆ ಅಲ್ಲ.
ಯಾರು ರವಿ ಇವ್ರೇನ?
ನೋಡಿ ಸರ್, ಯಾವ್ದಾರ ಮಿಷಿನರಿ ಕಂಡಿಡ್ದಿದ್ರೆ ನೀವು ಕಳ್ಸ್ಕೊಡಿ, ಅದೇನ್ ಖರ್ಚು ಬರುತ್ತೋ ನಾವು ಕೊಟ್ಬಿಟ್ಟು ಕಟಾವ್ ಮಾಡಿಸ್ಕೊತೀವಿ.
ಏ ಇಲ್ಲ ಇಲ್ಲ,
ಅವ್ರು ಹೇಳ್ತಾರೆ ಅಂದ್ರೆ ಈಗ ನೀರು ನಿಲ್ಸಿದ್ರೆ ಕಟಾವ್ ಮಾಡೋದು ಎಲ್ಲಿ ಎಲ್ಲಿ ಮಾಡ್ತೀವಿ ನೀರು?
ನೀರು ಕಂಪ್ಲೀಟ್ ಸ್ಟಾಪ್ ಮಾಡೋದು ಇನ್ನು ಏನು ಮಾಡೋಕ್ಕಾಗಲ್ಲ.
ಅಂದ್ರೆ ಮೊದ್ಲೇ ನಿಲ್ಸ್ಬೇಕಿತ್ತು ಅವರು.
ಓಡಿ ಲೆವೆಲ್
ಮೊದ್ಲೇ ನಿಲ್ಸ್ಬೇಕಾಗಿತ್ತು.
ನಮ್ದು ಏನ್ ಇಲ್ಲಿ ಏನಿದೆ ಇದಕ್ಕೆ ಆಚೆ ಈಚೆ ನಾನು ಏನು ರಿಪೋರ್ಟ್ ಹೇಳಲ್ಲ. ಏನಿದೆ ಅದು ರಿಪೋರ್ಟ್ ದೊಡ್ಡವ್ರ ಗಮನಕ್ಕೆ ತರ್ತೀವಿ. ಈಗ ಇಂಜಿನಿಯರು ಇದ್ದಾರೆ, ಅವ್ರು ಅವ್ರ ಲೆವೆಲ್ ನಲ್ಲಿ ತರ್ಬೋದು. ನಾನು ಅಷ್ಟು ಮಾತ್ರ ಮಾಡ್ಕೊಡ್ತೀನಿ ನಿಮ್ಗೆ.
ಮೇಡಮ್, ಇಲ್ಲಿ ಇನ್ನೊಂದು ನಾನು ಮೇಜರ್ ಹೇಳ್ತೀನಿ, ನಿಮ್ಮ ಅಧಿಕಾರಿ ಏನೋ ಒಂದು ಇಲ್ಲೇನೋ ಒಂದು ಮಾತಾಕಿದ್ರು. ಸೊ ಸಮಸ್ಯೆ ಬಗೆಹರಿಬೇಕೇ ಹೊರತು ಇನ್ನೊಂದು ಸಮಸ್ಯೆ ಉದ್ಭವ ಆಗಬಾರ್ದು ಈ ಜಾಗದಲ್ಲಿ.
ಉದ್ಭವ ಮಾಡಿಸಿದ್ ನೀವೇ ಇವ್ರೆ, ನಾನು ಜನರಲಿ ಹೇಳಿರೋದು, ನಾನು ಆ ತರ ತಿಳ್ಕೊಬೇಡಿ.
ನಾವಲ್ಲ ಸರ್, ನೀವು.
ನಾನು ಫಸ್ಟ್ ಇಂದಲೇ ಹೇಳ್ತೀನಿ, ನೀವು ರಾಜಕೀಯ ಮಾಡಬೇಡಿ ಅಂತ ಹೇಳಿದ್ ನಾನು ಇದಕ್ಕೇನೆ.
ಮಾಡಿ ಸರ್,
ನೀವು ಆ ತರ ಮಾಡಬೇಡಿ. ಜನರಲ್ ಆಗಿ ಹೇಳಿದ್ದು ಹೇಳಿಲ್ಲ,
ಕೇಳಿ. ಹಾ, ಕೇಳಿ. ಹಾ.
ಕೆರೆ ತುಂಬಿ ನೀರು ಎಷ್ಟು ಹತ್ತದೆ ಅಷ್ಟು ಕೆರೆ ಹೆಂಗಾಯ್ತು ನೀವು ಅಂದ್ಬಿಟ್ರಿ ನೀವು ಆ ಥರ
ಜನರಲಿ ಆಗಿ ಆ ತರ ಇರುತ್ತೆ, ಜನರಲಿ ಆಗಿ ಆ ತರ ಇರುತ್ತೆ.
ಮಾತಾಡಿದ್ರೆ ಜನರಲ್ ಅಲ್ಲ, ಹೇಳಿದ ತಕ್ಷಣ ಅಲ್ಲ,
ಮೇಡಮ್
ಚೆಕ್ ಮಾಡ್ಸೋಣ ಇವ್ರೆ.
ನೋಡಾರ ಅವ್ರು ಕಿರಿಕಿರಿ ಮೇಡಮ್.
ಅಲ್ಲ ಈಗ
ಇಲ್ಲಿ ಸರ್, ಇಲ್ಲಿ ಒಂದ್ ನಿಮಿಷ ಇರಿ ಸರ್.
ನೀವೇನು ಮಾತಾಡಲ್ಲ, ಒಪ್ಕೋತೀನಿ ನಾನು. ಇದು ನೋಡಾರು ಇವ್ರು ಹೆಂಗ್ಸು ನೋಡಿ ಬೈಲ್ ನೋಡಾರ ಅವ್ರು ಕಿರಿಕಿರಿ ಹುಟ್ಟಿಲ್ವಾ?
ಸರಿ ಸರಿ, ಈಗ ಸರ್ವೆ ಮಾಡೋಣ, ಸರ್ವೆ ಮಾಡೋಣ. ನಿಮ್ದು ಇದಾದ್ರೆ ಪರಿಹಾರ ಇದ್ ಮಾಡ್ಕೊಳ್ಳೋಣ.
ಸರಿ,
ಡಾಕ್ಯುಮೆಂಟ್ ಇದೆಯಲ್ಲ, ಈ ಸರ್ವೆ ಏನ್ ಮಾಡ್ತೀರಾ?
ಈಗಿನ ಪರಿಹಾರ ಪರಿಹಾರ ನೋಡಿದೀವಿ, ಪರಿಹಾರ ಸಪರೇಟ್ ಆಗಿ ಮಾಡ್ತೀವಿ.
ತಲ ಸರ್ವೆ ಬಂದು ತಲ ಸರ್ವೆ ಮಾಡಿ
ಹೇಳ್ತಿರೋದು ಅವ್ರು.
ಪರಿಹಾರ ಕೇಳೋಕೆ ಬಂದ್ರೆ ಇಡೀ ಭೂಮಿನೇ ಕಳ್ಕೊಬೇಕು ಆ ಸ್ಥಿತಿಯಲ್ಲಿ ಮಾತಾಡ್ತಾರೆ.
ಒಳಗೆ ನೀರು ಬರ್ತಿರ್ಲಿಲ್ಲ. ಅದೇನಾದ್ರು ಫ್ಲಾಟ್ ಇರೋ ಜಾಗ ಇರೋದ್ರೆ ಹಿಡುವಳಿ ಜಮೀನಿಗೆಲ್ಲ ನೀರು
ಮಾಡಿ ಇನ್ನೊಬ್ರಿಗೆ ಉದ್ಧಾರ ಮಾಡಿ ಅಂತ ಯಾವ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು?
ಪ್ಲಾಟು ಪ್ಲಾಟ್
ಆಯ್ತು ಬಿಡಿ, ಆಯ್ತು, ಕ್ಲಿಯರ್ ಆಯ್ತು ಈಗ. ತಹಸೀಲ್ದಾರ್ ಅವ್ರು ಹೇಳಿ- ಕ್ಲಿಯರ್ ಆಯ್ತು ಬಿಡಿ.
ಅಲ್ಲಿ ತುಂಬಿ.
ಅವ್ರು ಹೇಳ್ಬೇಕು.
ಇನ್ನು ಕೊಡಿಲ್ಲ ಅದು ಕೋಡಿ ಆಗೋಷ್ಟ್ರಲ್ಲಿ ಇನ್ನೂ
ಎರಡನೇದೇನಂದ್ರೆ ಲಾಸ್ಟ್ ಇಯರ್ ಯಾವ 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 ಏನ್
ನೀವಾದ್ರೂ ಮೇಡಮ್ ಟೆಂಪ್ರವರಿ ಬಂದು ನೀವು ವಿಸಿಟ್ ಮಾಡಿದೀರಾ?
ಕೋಡಿನ ಇದ್ದ ಇದ್ದ ಚಪ್ಪಡಿಗಳಲ್ಲಿ ಇಟ್ಬಿಟ್ಟು ಒಂದ್ ಅಡಿ ಕಾಂಕ್ರೀಟ್ ಹಾಕಿದ್ದಾರೆ.
ನಾವು ಅರ್ಜಿ ಕೊಟ್ಟು ಅವ್ರು ಸ್ಪಾಟ್ ಏನ್
ಇದಕ್ಕೆ ಏನ್ ಹೇಳ್ತಾರೆ ಸರ್?
ಅಲ್ಲ ಈಗ ಮೇಡಮ್, ನೀವು ಟ- ಇದು ಟೆಂಪ್ರರಿ ಬಂತು ಡಿ ಸಿ ಆಫೀಸಲ್ಲಿ ಇರೋದು.
careless ಅವ್ರು?
ಹೌದು.
ಹಳೆ ತಹಸೀಲ್ದಾರ್ ಇದ್ರು ಗೊತ್ತವರು ಏನಾದ್ರು ಡಿ ಸಿ ಕಂಪ್ಲೇಂಟ್ ಕೊಟ್ಟು ಕೊಟ್ಕೊ ಹೋಗ್ರಿ, ರೈತರು ಇರ್ತಾರೆ ದಬ್ಬಾಳಿಕೆ.
ಆಯ್ತು ಬಿಡಿ ಬಿಡಿ, ಅದಕ್ಕೆ ಆಯ್ತಲ್ಲ ಇವಾಗ.
ಏನೋ ಒಂದು ಹೇಳಿರ್ತಾರೆ.
ಕಣ್ಣಾರ ನೋಡ್ರಿ, ನೋಡ್ರಿ, ನೀರ್ ಎಲ್ಲಿ ತನಕ ಹೋಗದೆ? ಅದು ಕೆರೆ ಅಂತಾರೆ,
ಈ ಓವರಾಲ್ ಇಲ್ಲಿ ಕಾಣೋದೇನು ಅಂತಂದ್ರೆ ಆ, ತಹಸೀಲ್ದಾರ್ ಬಂದಿದ್ದಾರೆ, ಸಂಬಂಧಪಟ್ಟ ಇಂಜಿನಿಯರ್ ಬಂದಿದ್ದಾರೆ. ಇಂಜಿನಿಯರ್ ಬಂದು ಸಹ ಇಲ್ಲಿ
ತಗೊಂಡಿದೀವಿ. ನೀವು ಯಾ- ಆ ತರ ಇದೆ ನೋಡಿ.
ಪರಿಹಾರ ಒಂದು ಹೇಳ್ಬಿಟ್ಟು ಹೋಗ್ಬೇಕು ನೀವು.
ಪರಿಹಾರ ಹೇಳ್ತಾರೆ, ಕಾಯ್ಕೊಂಡು ಪರಿಹಾರ ಕೋರಿ ಭೂಮಿನ ಕಳ್ಕೊಳ್ಳೋ ಸ್ಥಿತಿ ಮಾತಾಡ್ತಾವ್ರ ಅವರು.
ಹಾ, ಲೆಕ್ಕ ಇಟ್ಟು.
ಇಲ್ಲಿ ಆ, ಅಧಿಕಾರಿ ಏನೋ ಇಂಜಿನಿಯರ್ ಅಂತೆ, ಹೇಮಾವತಿ ಸಂಬಂಧಪಟ್ಟ ಇಂಜಿನಿಯರ್ ಅಂತೆ ಅವರು.
ಯಾಕೆ ಇಲ್ಲಿ ಊರಲ್ಲೆಲ್ಲ ನಿಮ್ ಕೆರೆ ನೀರ್ ತುಂಬ್ಕೊಳ್ಳಿ,
ಇಲ್ಲಿ ಕೇಳ್ತಾರೆ, ಪರಿಹಾರ ಕೇಳ್ತಿದ್ದಾರೆ ರೈತರು, ಪರಿಹಾರ ಕೇಳ್ತಿದ್ದಾರೆ. ಅವ್ರು ಹೇಳ್ತಾರೆ, ಇಲ್ಲೊಂದು ಏನೋ ಒಂದು ಮಾತು ಹೇಳ್ತಾರೆ, ಇಲ್ಲಿ ಕೆರೆ ತುಂಬ ಬಂದಿದ್ ನೀರೆಲ್ಲ ಕೆರೆಗೆ ಸಂಬಂಧಪಟ್ಟಿದ್ದ ಜಾಗ, ಇನ್ನೆಂತ ಅಯೋಗ್ಯರು ಇವರು.
ಅನ್- ಆ.
ಅದೇನೋ
ಈ ಅವ್ರು ನಮ್ಮಂಗೆ ಬಟನ್ ಎತ್ಕೊಂಡು ಮೊಬೈಲ್ ಬಿಡು, ಕೆರೆ ಜಾಗನ ಸರ್ವೆ ನಂಬರ್ ಗೊತ್ತಾಯ್ತದೆ.
ಏನ್ ಮಾತಾಡ್ತಾರೆ?
ಇಲ್ಲ, ಮಾತಾಡಿ ಮಾತಾಡಿ.
ಇಷ್ಟ ಹೇಳ್ತಾ ಇವತ್ತು ಆ, ಇಲ್ಲಿ ನಾವು ಕೆ ಆರ್ ಎಸ್ ಪಕ್ಷದಿಂದ ಕುಣಿಗಲ್ ತಾಲೂಕಿನ ಕೆ ಆರ್ ಎಸ್ ಪಕ್ಷರು ಮತ್ತೆ ನಮ್ಮ ತಾಲೂಕು ತುರುವೇಕೆರೆ ತಾಲೂಕರು ಸಹ ಇಲ್ಲಿ ಭಾಗಿಯಾಗಿದ್ದಾರೆ.
ತಿನ್ನಕ್ಕೆ ನಮ್ಗೆ ಅನ್ನ ಇಲ್ಲ, ಹಾಕಕ್ ಎಲ್ಲ ಬಂದು ಕೆರೆ ನೀರು
ಈ ರೈತರಿಗೆ ಹಿರಿಯಮ್ಮ
ಅವ್ರು ಹೇಳ್ತಾರೆ, ಇಟ್ಕೊತಾರೆ ತಾಳಪ್ಪ.
ಇಷ್ಟಿದೆ ಪಾಪ ರೈತರು ಕಣ್ಣೀರ್ ಹಾಕ್ತಾರೆ, ಅವರು ಅವ್ರ ಗೋಳು ಅವ್ರ ಕಷ್ಟ ಅವ್ರದ್ದು ಹೇಳ್ಕೊತಿದ್ದಾರೆ. ಆ, ಇಷ್ಟು ಆ, ಮುಂದಿನ ದಿನಗಳಲ್ಲಿ ಇದು ಆದಷ್ಟು ಬೇಗ ಇದೇನು ಸಮಸ್ಯೆ ಬಗೆಹರಿಲ್ಲ ಅಂತಂದ್ರೆ ನಾವು ಇದ್ರ ಬಗ್ಗೆ ಉಗ್ರವಾಗಿ ಹೋರಾಟ ಮಾಡೋದಂತೂ ಖಂಡಿತ. ಆ, ನಾವು ಆ, ನಮ್ಮ ರಾಜ್ಯ ಕಾರ್ಯದರ್ಶಿಯಾದ ರವಿ ಜಾಣಗಿಯವರು ಸಹ ಇದ್ರ ಬಗ್ಗೆ ಆ, ಹೇಳಿ ವಿಚಾರ ತಿಳ್ಕೊಂಡು ಹೇಳಿ ಮುಂದಿನ ದಿನಗಳು ನಾವೆಲ್ಲ ಬೆಂಬಲ ಕೊಟ್ಟು ರೈತರ ಪರವಾಗಿ ನಾವು ನಿಂತು ಕೆಲಸ ಮಾಡೋಣಂತ ಒಂದಷ್ಟು ಮಾಹಿತಿ ನಮಗೂ ಕೊಟ್ಟಿದ್ದಾರೆ. ಇವತ್ತು ಪಿಕ್ಚರ್ ಇವತ್ತೆಲ್ಲ ನೋಡಿದ್ರೆ ಒಂದಷ್ಟು ವಿಚಾರಗಳು ಏನೇನು ನಡೀತು, ತಾಲೂಕು ಆಫೀಸಲ್ಲಿ ಏನು ನಡೀತು, ಇಲ್ಲೇ ನಡೀತು ಎಲ್ಲ ನೋಡಿದ್ರೆ ಪಾಪ ರೈತರು ಕಣ್ಣೀರು ಹಾಕೊಂಡು ಸಹ ಮಾತಾಡ್ತಿದ್ದಾರೆ. ಇಷ್ಟಾಗಿದೆ ಇವತ್ತು ಹೇಳ್ತಾ ಈ ಈ ವಿಚಾರ ಹೇಳ್ತಾ ಆ, ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಒಳ್ಳೇದಾಗ್ಲಿ. ಆ, ಈ- ಇಷ್ಟು ಏನು ನಷ್ಟ ಅನುಭವಿಸ್ತಿದ್ದಾರೆ ರೈತರಿಗೆ ಆದಷ್ಟು ಬೇಗ ಒಂದು ಪರಿಹಾರ ಸಿಕ್ಕಿ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೂರಾರು ಎಕರೆಗೆ ಇಲ್ಲಿ ಈ ರೀತಿ ನೀರು ತುಂಬ್ಕೊಂಬಿಟ್ರೆ ಹಾಂ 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 ಹಾಂ
ಅಲ್ಲಿ ಕರ್ಕೊಂಡೋಗ್ರಿ, ಅಲ್ಲಿ ತೋರಿಸಿ ಎಲ್ಲಿ ತನಕ ಹೋಗೋದೆ ಕೆರೆ ನೀರು ಅನ್ನೋದ.
ನೀವೆಲ್ಲ
ಅದೆಲ್ಲ ಕೆರೆ ಅಂತ.
ನೀವು ಓಟ್ ಹಾಕ್ತಾರೆ ಯಾರು ಬರಲೇ ಇಲ್ಲ. ನೀವು ಒಳ್ಳೆಯವ್ರಿಗೆ ಓಟ್ ಹಾಕ್ಬೇಕು. ಹಣ ಎಂಡಕ್ಕೆ ಐನೂರು ಸಾವಿರಕ್ಕೆ ಕೋಳಿ ಕುಕ್ಕರು ಇನ್ನೊಂದು ಇನ್ನೊಂದು ಕೊಡ್ತಾರೆ ಅಂತ ನೀವೆಲ್ಲ ಅದಕ್ಕೆ ಮಾರ್ಕೊಂಡ್ರೆ ಇವತ್ತ ನೀವೆಲ್ಲ ಬೀದಿ ಪಾಲಯ ತಿಳ್ಕೊಂಬಿಡಿ. ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡಿ, ನಾವೆಲ್ಲ ನಿಮ್ಮ ಬೆಂಬಲವಾಗಿ ಬಂದಿರ್ತೀವಿ.
ಅವ್ರು ಹೇಳ್ತಾರಲ್ಲಿ engineer M L A phone ಮಾಡ್ತಾರೆ, ಬರ್ರಿ ಬರ್ರಿ ಅಂತ ಕರೀತಾರೆ ತಹಸೀಲ್ದಾರ್ನ.
ಎಮ್ ಎಲ್ ಎರ್ಗೆ ಈ ತಾಲೂಕಿನ ಶಾಸಕರಿಗೆ ರೈತರು ರೈತರು ಸಮಸ್ಯೆಗಳ ಬಗ್ಗೆ ಅರಿವಿಲ್ಲ.
ಎಂ ಎಲ್ ಎ ಓಟ್ ಹಾಕಿ ಗೆಲ್ಸ್ತೀರಲ್ಲ. ಹಾ
ಎಮ್ ಎಲ್ ಎನೇ ಮಾಡಿತ್ತು ಆ ಓಟ್ ಹಾಕಿದ್ಕೆ.
ಹಾ.
ಅವನೇ ಮಾಡಿತ್ತು ನಾವು.
ಈಗ ಅವರೇ ತಹಸೀಲ್ದಾರ್ ಇಲ್ಲಿಗೆ ಬಂದವ್ರಂತ ಗೊತ್ತಾಯ್ತಿದಂಗೆ
ಯಾರು ಎಮ್ ಎಲ್ ಎ ಯಾರು? ಯಾರು ಇತ್ತ? ಏನಂದ್ರು ಎಮ್ ಎಲ್ ಎ ಗಮನಕ್ಕೆ ತಂದಿದ್ದೀರಾ ನೀವು ಯಜಮಾನ್ರೆ?
ತಂದಿರ್ತಾರೆ.
ಎಮ್ ಎಲ್ ಎ ಗಮನಕ್ಕೆ ಏನೋ ತಂದಿದ್ದೀರಾ ವಿಚಾರನ?
ಅದನ್ನೆಲ್ಲ ಹೇಳೋರ್ ಕಣಪ್ಪ, ಅವ್ರಿಗೂ ಅರ್ಜಿ ಕೊಟ್ಟವ್ರೆ.
ಹಾ.
ಈಗ ಅವರು ತಹಸೀಲ್ದಾರ್ ಬಂದು ಇಲ್ಲಿಗೆ ಬಂದವರು ವಿಸಿಟ್ ಕೊಡಕ್ಕೆ ಅಂತಿದಂಗೆ ಎಮ್ ಎಲ್ ಆರ್ ಅಲ್ಲೇ ಒತ್ತಡ ಮಾಡ್ತಾವ್ರಲ್ಲಿ.